Welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ಸತ್ಯಾಂಶ ಹೊರ ಬಂದಿದೆ. ಒಂದನೇ ದಿನ, ಎರಡನೇ ದಿನ, ಮೂರನೇ ದಿನ ಏನೂ ಸಿಕ್ಕಿಲ್ಲ. ಆದರೆ ಇವತ್ತು ಆರನೇ ಪಾಯಿಂಟಲ್ಲಿ ಮಾನವನ ಅಸ್ಥಿ ಪಂಜರ ಸಿಕ್ಕಿದೆ. ನೆ ಮೆಚ್ಚಲೇಬೇಕು ಭೀಮನ ಈ ಧೈರ್ಯಕ್ಕೆ, ಈ ಸಾಹಸಕ್ಕೆ ಮೆಚ್ಚಲೇಬೇಕು ಸ್ನೇಹಿತರೆ. ನಾವು ಏನೋ ಈ ಕೇಸ್ ಒಂದು ಹಳ್ಳಡಿತ್ತೆ ಅಂದ್ಕೊಂಡಿದ್ವಿ, ಬಟ್ ಇದೆ. ಭೀಮನ್ನ ನಂಬಲೇಬೇಕು. ನಂಬದಿದ್ರೆ ಏನು ಮಾಡೋಕ್ಕಾಗಲ್ಲ, ಸಿಕ್ಕೇ ಸಿಗ್ತವನ್ನ. ಇನ್ನೂ ಪಾಯಿಂಟ್ ಇನ್ನೂ ಇದಾವೆ, ಭಾಳ ಇದಾವೆ. ಮುನ್ನೂರಕ್ಕೂ ಹೆಚ್ಚು ಅಂತ ಹೇಳ್ತಾ ಇದ್ದಾನೆ ಭೀಮ. ಅದರಲ್ಲಿ ತೆಗಿತಕ್ಕಂಥದ್ದು ಬರೀ ಇನ್ನು ಆರು, ತೆಗೆದಿರತಕ್ಕಂಥದ್ದು ಆರು. ಇನ್ನೂ ಸಿಗ್ತಾ ಇದ್ದಾವೆ, ಸಿಗ್ತಾನೇ ಇರ್ತವೆ. ಇದರ ಅಸ್ಲಿಯ ಕೊಲೆಗಾರ ಇಲ್ಲ ಸುಪಾರಿ ಕೊಟ್ಟವನು ಯಾರೆಂದು ಊಹೆ ಮಾಡುವುದು ನಿಮಗೆ ಬಿಟ್ಟಿತ್ತು. ನಾವು ಹೆಸರು ಹೇಳೋಂಗಿಲ್ಲ. ಹಾಗಾಗಿ ನೋಡಿ ಸ್ನೇಹಿತರೆ, ನಮಗೆಲ್ಲ ಕಾಮೆಂಟ್ಸ್ ಬರ್ತಾಯಿದ್ವು, ಫೋನ್ ಬರ್ತಾಯಿದ್ವು, ಏನ್ರಿ ಅಲ್ಲಿ ಏನೂ ಸಿಗ್ತಾ ಇಲ್ಲ, ಭೀಮಾ ಏನಾದರೂ ಸೇಲ್ ಆಗಿಬಿಟ್ಟಿದೆನಾ, ಎಸ್ ಐ ಟಿ ಏನಾದರೂ ಸೇಲ್ ಆಗಿಬಿಟ್ಟಿದೆಯಾ ಅಂತ. ನೋವೇ ಅನ್ಕೊಬೋದು, ಬಟ್ಟು ತಪ್ಪಾಗುತ್ತೆ ಅನಿಸುತ್ತೆ. ಯಾಕಂದರೆ ಸಿಗ್ತಾ ಇದ್ದಾವಲ್ವಾ. ಏನು ಮೊದಲನೇ ಪಾಯಿಂಟು, ಎರಡನೇ ಪಾಯಿಂಟು, ಮೂರನೇ ಪಾಯಿಂಟು, ನಾಲ್ಕನೇ ಪಾಯಿಂಟು ಅವು ಸ್ನಾನಘಟ್ಟದ, ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿರ್ತಕ್ಕಂಥದ್ದು. ಮಣ್ಣು ಜಾಸ್ತಿ ಬಿದ್ದಿರುತ್ತೆ, ಜಾಸ್ತಿ ಆಳಕ್ಕೆ ತೆಗಿಬೇಕಾಗಿತ್ತು, ತೆಗೆದಿಲ್ಲ. ನೋಡೋಣ ಮುಂದೆ ಏನಾದರೂ ತೆಗಿಬೋದಂಗ, ಕಾದು ನೋಡೋಣ. ಭೀಮನಿಗೆ ಕಾನ್ಫಿಡೆನ್ಸ್ ಇದೆ. ಈಗ ಆರನೇ ಪಾಯಿಂಟಲ್ಲಿ ಸಿಕ್ತಲ್ಲ, ಅದೇ ಥರನೂ ಇನ್ನೊಂದು ಪಾಯಿಂಟಲ್ಲಿ ಸಮೇತ ಸಿಗುತ್ತೆ, ಮುಂದೆ ಪಾಯಿಂಟಲ್ಲಿ ಕೂಡ ಸಿಗಬೇಕು, ಸಿಗುತ್ತೆ. ಇದು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿಯ ಆಶೀರ್ವಾದದಿಂದಲೇ ಆಗಿರ್ತಕ್ಕಂಥದ್ದು. ಇಲ್ಲಿ ನಾವು ಯಾವುದೇ ಒಂದು ದೇವಸ್ಥಾನದ ಬಗ್ಗೆ, ಆ ಊರಿನ ಬಗ್ಗೆ ಅಪಪ್ರಚಾರ ಮಾಡುವುದೇ ಇಲ್ಲ. ಅಯ್ಯಪ್ಪ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅಂದರೆ ನಮಗೆ ಕೂಡ ಭಕ್ತಿ ಇರುವುದು ಸತ್ಯ ಆಗಿದ್ದರಿಂದಲೇ ಅನಾಮಿಕ ವ್ಯಕ್ತಿ ಬಂದು ಅವನೇ ಭೀಮ ಎಲ್ಲ ಬಯಲಿಗೆ ಆಗ್ತಾ ಇದ್ದಾನೆ. ನೋಡಿ, ನಿನ್ನೆ ಒಂದು ಪಾನ್ ಕಾರ್ಡ್ ಸಿಕ್ಕಿತ್ತಲ್ಲ, ಅದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸತ್ತಿರ್ತಕ್ಕಂಥ, ಜಾಂಡೀಸಿಂದ ಸತ್ತಿರ್ತಕ್ಕಂಥ ವ್ಯಕ್ತಿದಂತೆ ಗಂಡ್ಮಗಂದು. ಓಕೆ, ಇನ್ನು ಡೆಬಿಟ್ ಕಾರ್ಡ್ ಇದೆಯಲ್ಲ, ಅದು ಎಂಕ್ವೈರಿ ಆಗ್ತಾ ಐತೆ, ಆಗಲಿ, ಅದ್ರ ಬಂದ ಅದ್ರ ಮಾಹಿತಿ ಸಮೇತ ಹೇಳ್ತಾನೆ. ಈಗ ಬಂದಿರ್ ಈಗ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇಷ್ಟು.
ಒಂದು ಸ್ಕೆಲೆಟನ್ ಬಾಡಿ ಸಿಕ್ಕಿದೆ. ಅದು ಗಂಡಸಿಂದೋ ಹೆಂಗಸಿಂದೋ ಗೊತ್ತಿಲ್ಲ, ಅದು ಎಫ್ ಎಸ್ ಎಲ್ ತನಿಖೆಯಿಂದ ಗೊತ್ತಾಗುತ್ತೆ. ಬಟ್ ಅಲ್ಲಿ ಹೇಳ್ತಕ್ಕಂಥದ್ದು ಗಂಡು ಮಗುನು ಅಂತ ಹೇಳ್ತಿದ್ದಾರೆ. ನೋಡೋಣ, ಕಾದು ನೋಡೋಣ. ಈ ಪಾಯಿಂಟಿಗೆ ಇವತ್ತೇ ಲಾಸ್ಟ್ ಆಗ್ಬೋದು, ನೆಕ್ಸ್ಟ್ ಪಾಯಿಂಟ್ ನಾಳೆನೇ ಮಾಡ್ಬೋದು ಅಂದ್ಕೊಳ್ಳಿ. ನಾಳೆ ಅಗಿಯುವ ಕೆಲಸ ಮಾಡ್ಬೋದು. ಇವತ್ತು ಅಲ್ಲೇನು ಸಿಕ್ಕಿದಾವಲ್ಲ, ಇನ್ನು ಸ್ವಲ್ಪ ಆಳಕ್ಕೆ ಹೋಗ್ಬೇಕಾಗಿರೋ ಕಾರಣದಿಂದ ಅದೇ ಒಂದು ಪರದೆಯನ್ನು ಹಾಕ್ಕೊಂಡು ಅಲ್ಲಿ ನೋಡ್ತಾ ಇದ್ದಾರೆ, ಚೆಕ್ ಮಾಡ್ತಾಯಿದ್ದಾರೆ. ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ, ಸಹಕರಿಸ್ತಾ ಇದ್ದಾರೆ, ಎಲ್ಲ ತನಿಖೆಗೆ ಸಹಕರಿಸ್ತಾ ಇದ್ದಾರೆ. ಎಸ್ ಐ ಟಿ ಪ್ರಾಮಾಣಿಕತೆಯಿಂದ ತನಿಖೆ ಮಾಡ್ತಾ ಇದೆ ಅನಿಸುತ್ತೆ. ನೋಡೋಣ, ನಂಬಲೇಬೇಕಲ್ವಾ? ಹಾಗಾಗಿ ಇನ್ನು ಮುಂದಿನ ಅಪ್ಡೇಟ್ ಏನು ಬರುತ್ತೋ ಪ್ರತಿಯೊಂದು ಮಾಹಿತಿನ ಕೊಡ್ತಾ ಹೋಗೋಣ. ನಮಗೆ ಗೊತ್ತಿರತಕ್ಕಂಥ ಮಾಹಿತಿನ ಕೊಡ್ತಾನೆ ಹೋಗೋಣ. ನಿಮಗೇನಾದರೂ ಅನಿಸಿಕೆ ಅಭಿಪ್ರಾಯ ಏನಾದರೂ ನಮ್ಮ ನಂಬರಿಗೆ ಕಾಲ್ ಮಾಡಿ ತಿಳಿಸಿ, ಮಾತಾಡೋಣ. ಒಳ್ಳೆದಿದ್ದರೆ ಒಳ್ಳೆಯದು, ಕೆಟ್ಟದಿದ್ದರೆ ಕೆಟ್ಟದು. ಇದರಲ್ಲಿ ತಪ್ಪು ಮಾಡಿದ್ದವನು ಯಾರು? ದೊಡ್ಡವರ ಸಣ್ಣವರ ಇವರು ಯಾರು ಅಂಬುದನ್ನು ನೋಡದೆ ಒಳಗಡೆ ತಳ್ಳಬೇಕು. ನೋಡಿ ಸ್ನೇಹಿತರೆ, ನಿಮ್ಗೆ ಹೇಳೋದೊಂದೇ, ಯಾವುದಕ್ಕೂ ನಮ್ಮ ಸೌಜನ್ಯ ಹೋರಾಟಗಾರರು ತಾಳ್ಮೆ ಕಳ್ಕೋಬಾರ್ದು. ಸತ್ಯಾಂಶ ಬಂದೇ ಬರುತ್ತೆ ಬಯಲಿಗೆ. ಇದೇನು ಬಾಡಿ ಸಿಗಲಿಲ್ವಲ್ಲ, ಏನಾಗುತ್ತೆ, ಏನು ಬಿಡುತ್ತೆ, ಇದರ ಪ್ರಕಾರ ಯಾವುದೇ ಒತ್ತಡಕ್ಕೆ ಮಣಿಯದಂಗೆ ತಾಳ್ಮೆಯಿಂದ ಕಾಯೋಣ. ಜಸ್ಟಿಸ್ ಫಾರ್ ಸೌಜನ್ಯ, ಅವಳಿಗೂ ನ್ಯಾಯ ಸಿಕ್ಕೇ ಸಿಗುತ್ತೆ. ಇಷ್ಟೆಲ್ಲಕ್ಕೂ ಸಿಕ್ಕಂಗೆ ಅದಕ್ಕೂ ಸಿಕ್ಕೇ ಸಿಗುತ್ತೆ. ಅವತ್ತು ಏನಾದರೂ ಭೀಮಾ ಸೌಜನ್ಯ ಕೇಸ್ ಆದಾಗ ಭೀಮಾ ಏನಾದರೂ ಮೈಸೂರಿಗೆ ಹೋಗುವ ಬದಲು ಧರ್ಮಸ್ಥಳದಲ್ಲಿ ಇದ್ದಿದ್ದರೆ ಸೌಜನ್ಯ ಅಂಬುವ ಹುಡುಗಿಯ ಕೇಸು ಈ ಮುನ್ನೆಲೆಗೆ ಬರ್ತಾನೇ ಇರಲಿಲ್ಲ. ಇದು ನೆನ್ಪಿಟ್ಕೊಳ್ಳಿ. ಭೀಮಾ ಅವತ್ತು ಹೋಗಿದ್ದೆ ಒಳ್ಳೆಯದು. ಸೌಜನ್ಯ ಆಗಿರ್ತಕ್ಕಂಥದ್ದು ಒಂದು ಕಡೆಯಿಂದ ಇಷ್ಟು ಜನಗಳು ಏನು ಆಗ್ ಆಗ್ತಾ ಇದ್ವಲ್ಲ ಇಲ್ಲಿವರೆಗೂ ಅವನು ತಡೆಯಿರ್ತಕ್ಕಂಥ ದೇವತೆ ಅವಳು. ದೇವತೆ ರೂಪದಲ್ಲಿ ಎಲ್ಲ ತಡೆಯೋದಕ್ಕೋಸ್ಕರ ತನ್ನ ಪ್ರಾಣವನ್ನೇ ಅರ್ಪಿಸಿದ್ದಾಳೆ. ಅವಳಿಗೆ ನಿಜವಾಗಲೂ ನಮಸ್ಕಾರ ಮಾಡಲೇಬೇಕು. ಹಾಗಾಗಿ ಹೇಳ್ತಕ್ಕಂಥದ್ದು ಎಲ್ಲ ಸೌಜನ್ಯ ಶಕ್ತಿಯಿಂದಲೇ ಆಗ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ನಿಮಗೆ ಏನು ಅನಿಸುತ್ತೆ ನಮ್ಮದು ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ನಾನು ಜಾಸ್ತಿ ಹೇಳಿದ್ದಿಲ್ಲ ಈ ವಿಚಾರದಲ್ಲಿ. ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ ಕರ್ನಾಟಕ ಜನತೆಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ಹೋರಾಟ ಇದೇ ಥರನೇ ಹೋರಾಟ ಮಾಡೋಣ, ಶಾಂತಿ ರೀತಿಯಿಂದ ಹೋರಾಟ ಮಾಡೋಣ.
ಒಂದಲ್ಲ ಒಂದಿನ ನ್ಯಾಯ ಸಿಕ್ಕೇ ಸಿಗುತ್ತೆ. ಅದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಒಳಗೆ ಸಿಗುತ್ತೆ. ನೋಡಿ, ಈ ಒಂದು ಇದರಲ್ಲೇ ಒಳಗೋಗುವ ಚಾನ್ಸಸ್ ಇದೆ. ಯಾರು ಕೊಲೆ ಮಾಡಿರ್ತಕ್ಕಂಥವ್ರು, ರೇಪ್ ಮಾಡಿರ್ತಕ್ಕಂಥವ್ರು. ಅದಕ್ಕಾಗಿರ್ತಕ್ಕಂಥದ್ದು ಶಾಂತಿಯಿಂದ ಕಾಯೋಣ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ಕಾರ.